ಈ ಬಾರಿಯ ದಸರಾ ಮಹೋತ್ಸವದ ಅಂಗವಾಗಿ ವಿದ್ಯುತ್ ದೀಪಾಲಂಕಾರದಿಂದ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರು ಕಂಗೊಳಿಸ್ತಾ ಇದೆ. ನಿಜಕ್ಕೂ ಕೂಡ ಸ್ವರ್ಗವೇ ಧರೆಗಿಳಿದಂತೆ ಕಾಣಿಸ್ತಾ ಇದೆ. ಈಗ ಏನು ಪ್ರಮುಖವಾಗಿ ಪ್ರವಾಸೋದ್ಯಮ ಇಲಾಖೆ ಈ ಒಂದು ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳಬೇಕು ಪ್ರವಾಸಿಗರು ಅಂತನ್ನುವಂತಹ ನಿಟ್ಟಿನಲ್ಲಿ 5 ಅಂಬಾರಿ ಬಸ್ಗಳು, ಅಂದರೆ ಡಬಲ್ ಡೆಕ್ಕರ್ ಬಸ್ಗಳ ಮುಖಾಂತರವಾಗಿ ಪ್ರವಾಸಿಗರಿಗೆ ಈ ಒಂದು ದೀಪಾಲಂಕಾರದ ಸೊಬಗನ್ನು ಕಣ್ತುಂಬಿಕೊಳ್ಳುವಂತಹ ಅವಕಾಶವನ್ನು ಮಾಡಿದ್ದಾರೆ. ಈಗ ದೃಶ್ಯದಲ್ಲಿ ನೋಡ್ಬೋದು, ಸಾಕಷ್ಟು ಜನ ಪ್ರಯಾಣಿಕರು ಡಬಲ್ ಡೆಕ್ಕರ್ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಬಹಳ ಸಂಭ್ರಮ ಖುಷಿಯಿಂದ ಕೂಡ ಅವರು ಮೈಸೂರಿನ ದೀಪಾಲಂಕಾರದ ಸೊಬಗನ್ನು ಕಣ್ತುಂಬಿಕೊಳ್ತಾ ಇರ್ತಕ್ಕಂಥ ಅವರ ಮುಖದಲ್ಲಿರ್ತಕ್ಕಂಥ ಮಂದಹಾಸದ ನಗುವನ್ನು ನೀವು ದೃಶ್ಯದಲ್ಲಿ ನೋಡ್ಬೋದು. ಬಹಳ ಸಂಭ್ರಮದಿಂದಲೇ ಖುಷಿಯಿಂದಲೇ ಕೂಡ ಅವರು ಈ ಒಂದು ದೀಪಾಲಂಕಾರದ ವ್ಯವಸ್ಥೆಯನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಜೊತೆಗೆ ಪ್ರವಾಸಿಗರನ್ನು ನಾನು ಮಾತಾಡಿಸ್ತಾ ಹೋಗ್ತೇನೆ, ಹೇಗಿದೆ ಮೈಸೂರು ನಗರ ದೀಪಾಲಂಕಾರ ವ್ಯವಸ್ಥೆಯಲ್ಲಿ ಅಂತನ್ನುವಂಥದ್ದನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಮೇಡಮ್, ಹೇಗಿದೆ ಮೇಡಮ್ ದೀಪಾಲಂಕಾರವನ್ನು ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಖುಷಿ ಆಗುತ್ತೆ. ಈ ಸಲ ಕೋಲ್ಕತ್ತದ್ದು ಲೈಟಿಂಗ್ಸ್ ಹಾಕಿದ್ದಾರೆ. ಪ್ರತಿ ವರ್ಷ ಲೈಟಿಂಗ್ಸ್ ಹಾಕ್ತಾರೆ, ಬಟ್ ಈ ವರ್ಷ ತುಂಬ ಚೆನ್ನಾಗಿದೆ. ನಾವು ಮೈಸೂರನ್ನೇ, ನಾವು ವೀಕ್ಲಿ 2 ಟೈಮ್ಸ್ ಆದ್ರು ಬಂದು ಹೋಗ್ತಾ ಇರ್ತೀವಿ. ಮತ್ತು ಮೈಸೂರನ್ನೇ ಅಂತ ಹೇಳ್ಕೊಳಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಎಸ್ ಮೇಡಮ್, ತಾವು ತುಂಬ ನಾಚ್ಕೋತಿದ್ರಿ, ದೀಪಾಲಂಕಾರ ನೋಡಿ ನಾಚ್ಕೊಂಡಿದ್ದ ಅಥವಾ ಹೇಗೆ ಮೇಡಮ್? ಎಸ್ ಮೇಡಮ್, ನೀವೇಗೆ ಹೇಳ್ತೀರಿ?
ತುಂಬ ಚೆನ್ನಾಗಿದೆ. ಏನಿಲ್ಲ, ನಾವು ಮೈಸೂರವರು, ತುಂಬ ಇಷ್ಟ ಆಗುತ್ತೆ ನಮ್ಮ ಮೈಸೂರು ನಾವು ನೋಡೋಕ್ಕೆ. ನಮ್ಮ ಮೈಸೂರು ನಮ್ಮ ಹೆಮ್ಮೆ. ಏನು ಇನ್ನೇನು ಹೇಳೋಕ್ಕಾಗಲ್ಲ, ತುಂಬ ಚೆನ್ನಾಗಿದೆ ಈ ಸಲ ಲೈಟಿಂಗ್ಸ್ ಎಲ್ಲ.
ಮತ್ತೊಬ್ಬರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಕೂಡ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸರ್, ಮೈಸೂರಿನ ಭಾಳ ಹಿರಿಯ ನಾಗರಿಕರ ಥರ ಕಾಣಿಸ್ತೀರಿ, ಭಾಳ ವರ್ಷಗಳಿಂದ ಮೈಸೂರನ್ನ ಕಂಡಂತೆ ಕಾಣಿಸ್ತಾ ಇದ್ದೀರಿ. ಹೇಗಿದೆ ಸರ್ ಮೈಸೂರು ನಗರ, ಈ ದೀಪಾಲಂಕಾರ ಹೇಗಿದೆ?
ಪ್ರಪ್ರಥಮವಾಗಿ ಎಲ್ಲರಿಗೂ ನಾಡಹಬ್ಬ ದಸರಾಗೆ ಶುಭಾಶಯಗಳು. ನಾವು ಕಂಡಂಗೆ ದಸರಾ ಪ್ರತಿ ವರ್ಷ ಒಂದೊಂದಾಗಿ ತುಂಬ ಹೆಮ್ಮೆಯ ವಿಷಯ. ಯಾಕೆಂದರೆ ಈ ಇದಕ್ಕೆ ಶ್ರಮ ಪಟ್ಟಿರೋರು ಎಲ್ಲರಿಗೂ ನಾವು ಧನ್ಯವಾದವನ್ನು ಹೇಳಬೇಕು. ಸ್ಪೆಷಲಿ ದೀಪಾಲಂಕಾರ ಪ್ರತಿ ವರ್ಷ ಒಂದಾದರೂ ಒಂದು ಹೊಸ ಹೊಸ ಐಡಿಯಾದಿಂದ ಅವರು ಕಷ್ಟಪಟ್ಟು ಎಲ್ಲ ಅಲಂಕಾರ ಮಾಡ್ತಾರೆ. ಮತ್ತು ನನ್ನ ಒಂದು ಏನಂದರೆ, ನಾವು ಮೈಸೂರಲ್ಲಿ ಹುಟ್ಟು ಬೆಳೆದಿರೋದ್ರಿಂದ ಒಂದು ಮನವಿ ಮಾಡೋದು ಏನಂದರೆ, ಎಲ್ಲ ಸಾಮಾನ್ಯ ಜನರು ಮೈಸೂರನ್ನು ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಆ ಸಾಂಸ್ಕೃತಿಕ ನಗರ ಅಂತ ಒಂದು ಹೆಮ್ಮೆ ನಮ್ಮಲ್ಲಿ ಇರ್ಕೋಬೇಕು. ಅದಕ್ಕೆ ತಾಳ್ಮೆಯಿಂದ ಎಲ್ಲರನ್ನೂ ಒಳ್ಳೆಯ ಇದರಲ್ಲಿ ನೋಡ್ಕೋಬೇಕು ಸರ್.
ಮೇಡಮ್, ಡಬಲ್ ಡೆಕ್ಕರ್ ಬಸ್ಸಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದೀರಿ, ಅದು ಅಂಬಾರಿ ಅಂತನ್ನುವಂತಹ ಹೆಸರಿನ ಬಸ್ಸು, ಹೇಗನ್ಸುತ್ತೆ ಸರ್?
ಅಲ್ಲ, ಅಂಬಾರಿ ಅಂತ ಹೆಸರು ಇಟ್ಟಿದ್ದೇ ಭಾಳ ಹೆಮ್ಮೆ. ಯಾಕೆಂದರೆ ನಮ್ಮ ನಾಡಹಬ್ಬಕ್ಕೆ ಅಂಬಾರಿ ಅಂದರೆ ಸವಾರಿ, ಒಂದು ರಾಜರು ಮಹಾರಾಜರು ಹೋಗ್ತಾಯಿದ್ರು ನಮ್ಮ ಚಾಮುಂಡೇಶ್ವರಿನ ಹತ್ತು. ಅದಕ್ಕೆ ನಾವು ಅಂಬಾರಿ ಮೇಲೆ ಹೋಗ್ತಾ ಇರೋದಂದರೆ ನಮ್ಮ ಒಂದು ಹೆಮ್ಮೆ.
ಅಂದರೆ ಅಂಬಾರಿ ಮೇಲೆ ಸವಾರಿ ಮಾಡ್ದಂಗೆ ಅನಿಸ್ತಾ ಇದೆಯಾ, ಆ ಫೀಲ್ ಇದೆಯಾ?
ಹೌದೌದು, ಆ ಫೀಲ್ ಇದೆ ಖಂಡಿತ. Thank you.
Thank you sir, thank you. Madam, ತಾವು ಏನು ಹೇಳ್ತೀರಿ ಮೇಡಮ್, ಅಂಬಾರಿ ಬಸ್ಸಲ್ಲಿ ಹೋಗ್ತಾ ಇದ್ದೀರಿ, ಅಂಬಾರಿ ಮೆರವಣಿಗೆ ಅಂತ ಅನ್ನಿಸ್ತಾ ಇದೆಯಾ ಇದು, ಈ ಒಂದು ದೀಪಾಲಂಕಾರವನ್ನು ನೋಡ್ತಾ?
ಹಾಗೆ ಅನ್ನಿಸ್ತಾ ಇದೆ, ಖಂಡಿತವಾಗ್ಲೂ ಹಾಗೆ ಅನ್ನಿಸ್ತಾ ಇದೆ. ಯಾಕಂದರೆ ಹಿಂದಿನ ಕಾಲದಲ್ಲಿ ಆನೆ ಮೇಲೆ ಹೋಗ್ತಾಯಿದ್ರು. ನಾವು ಈ ಕಾಲದಲ್ಲಿ ಆನೆ ಮೇಲೆ ಹೋಗೋಕ್ಕಾಗದೇ ಇದ್ದರೂ ಈ ಬಸ್ ಅನುಕೂಲ ಮಾಡಿ ನಮಗೆ ಆನೆ ಮೇಲೆ ಹೋಗೋಂತಹ ಒಂದು ಎಕ್ಸ್ಪೀರಿಯನ್ಸ್ನ ಅನುಭವವನ್ನು ಕೊಟ್ಟಿರೋದ್ರಿಂದ ನಾವು ಸಾಕಷ್ಟು ಇಷ್ಟಪಟ್ಟಿದ್ದೇವೆ. ಎಲ್ಲರೂ ಖುಷಿಯಾಗಿದ್ದೀವಿ, ಯಾಕಂದರೆ ಲೈಟಿಂಗ್ಸ್ ಕಣ್ ತುಂಬಿಕೊಳ್ತಾ ಇದ್ದೀವಿ. ಚೆನ್ನಾಗಿದೆ ಸರ್.
ಮೇಡಮ್, ನಿಮ್ಗೆ ಏನು ಅನಿಸ್ತಾ ಇದೆ ಮೇಡಮ್? ಭಾಳ ನೀವು ಅವಾಗಲಿಂದ ನೋಡ್ತಾ ಇದ್ದೀನಿ, ಭಾಳ ಫೋಟೋಗಳನ್ನು ವೀಡಿಯೋಗಳನ್ನು ತೆಗಿತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ. ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಇಲ್ಲಿಗೆ ಬಂದಿರೋದು ನಾವು ಮೈಸೂರಿಗೆ.
ನೀವು ಎಲ್ಲಿಂದ ಬಂದಿದ್ದೀರಿ? ಬೆಂಗಳೂರಿಂದ.
ಬೆಂಗಳೂರಿಂದ ಬಂದಿದ್ದೀವಿ.
ಮೇಡಮ್, ಮೊದಲೇನಾದರೂ ಈ ರೀತಿಯಾದಂಥ ಲೈಟಿಂಗ್ಸ್ನ ನೋಡಿದ್ದೀರಾ ಮೊದಲೇ ಹಿಂದೆ?
ಹೌದು, ಹಿಂದೆ ನೋಡಿದ್ದೀವಿ. ಯಾಕಂದರೆ ನಾವು ಓದಿದ್ದು ಇಲ್ಲೇ ಮೈಸೂರಿನಲ್ಲಿ. ಬಟ್ ಮುಂದೆ ಇದ್ದಿದ್ದಕ್ಕಿಂತ ಇವಾಗ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಎಲ್ಲ ಬೀದಿ ಬೀದಿನೂ ಅಲಂಕಾರ ಮಾಡಿದ್ದಾರೆ. ಮುಂಚೆ ಕೆಲವು ಏರಿಯಾ ಮಾತ್ರ ಇರ್ತಾಯಿತ್ತು, ಇವಾಗೆಲ್ಲ ಚೆನ್ನಾಗಿದೆ.
ತನಗೆ ಹೇಗೆ ಅನಿಸುತ್ತಪ್ಪ ಮೈಸೂರಿನ ದೀಪಾಲಂಕಾರ ಹೇಗೆ ಚೆನ್ನಾಗಿದೆಯಾ? ಮೈಸೂರು ಲೈಟಿಂಗ್ಸ್ ಹೇಗಿದೆ? ಹಾಂ,
ತುಂಬ ಚೆನ್ನಾಗಿದೆ ಈ ಲೈಟ್ಸ್ ಅಂಕಲ್.
ಫಸ್ಟ್ ಟೈಮ್ ನೋಡ್ತಾ ಇದೆಯಾ ಹೇಗೆ?
ಇಲ್ಲ, ವರ್ಷ ವರ್ಷ ನಾವು ಬರ್ತೀವಿ.
ಕನ್ನಡ ಕಷ್ಟಪಟ್ಟು ಮಾತಾಡ್ತಾ ಇದೆಯಾ ಯಾಕೆ? ಇಂಗ್ಲೀಷ್ ಮೀಡಿಯಮಾ?
ಹೌದು.
ಇಂಗ್ಲೀಷ್ ಮೀಡಿಯಮ್ ಚೆನ್ನಾಗಿದೆಯಾ?
ಹೌದು, ನಾವು ಇಂಗ್ಲೀಷ್ ತುಂಬ ಚೆನ್ನಾಗಿದೆ.
ಓಕೆ, MysuruDasara ಬಗ್ಗೆ ಏನು ಹೇಳ್ತೀಯಾ? ಕನ್ನಡದಲ್ಲೇ ಹೇಳು ನೋಡೋಣ.
MysuruDasara ಈ ಲೈಟ್ಸ್ ತುಂಬ ಚೆನ್ನಾಗಿದೆ ಮತ್ತು ಸೀಸನಾಗೆ ತುಂಬ ಜನ ಬರ್ತಾರೆ. ತುಂಬ ತುಂಬ ಜನ ಬರ್ತಾರೆ.
ಖುಷಿ ಆಯ್ತಾ ನೋಡಿ?
ತುಂಬ ಖುಷಿ ಆಗ್ತಾರೆ ಮತ್ತು ಪ್ಯಾಲೇಸ್ ಕೂಡ ಲೈಟ್
ಪ್ಯಾಲೇಸ್ ಲೈಟ್ ಚೆನ್ನಾಗಿದೆ.
ಆಗತ್ತೆ. ಆ ಪ್ಯಾಲೇಸ್ ಲೈಟ್ ತುಂಬ ಚೆನ್ನಾಗಿದೆ. ಹೌದು.
Thank you, thank you. ಇದಿಷ್ಟು ಅಂಬಾರಿ ಬಸ್ನಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂತಹ ಪ್ರವಾಸಿಗರ ಮಾತು. ನಿಜಕ್ಕೂ ಕೂಡ ಮೈಸೂರಿನ ಈ ದೀಪಾಲಂಕಾರದ ಸೊಬಗನ್ನು ಕಣ್ತುಂಬಿಕೊಳ್ಳೋದು ನಿಜಕ್ಕೂ ಸಂತೋಷದ ವಿಚಾರ. ಏನು ಪ್ರತಿ ಸಂದರ್ಭದಲ್ಲೂ ಕೂಡ ಅದು ಕೂಡ ಅಂಬಾರಿ ಅನ್ನುವಂಥ ಹೆಸರಿನ ಬಸ್, ಡಬಲ್ ಡೆಕ್ಕರ್ ಬಸ್ನಲ್ಲಿ ನಾವು ಪ್ರಯಾಣ ಮಾಡ್ತಾ ಇರುವಂಥದ್ದು ಅಂಬಾರಿಯಲ್ಲೇ ಹೋದಂತಹ ಫೀಲ್ ಆಗ್ತಿದೆ ಅಂತನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಮಹದೇವ ಸ್ವಾಮಿ ಕುರುಣಗಲ, Rajyadharma TV, Mysuru.